ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to Leela's channel. ಸ್ನೇಹಿತರೆ, ಇವತ್ತು ನಾನು ಒಂದು ಹೆಲ್ದಿಯಾದಂತಹ ಮೊಳಕೆ ಕಾಳನ್ನು ಹೆಸರು ಕಾಳಿಂದ ಹೇಗೆ ಮೊಳಕೆ ಬರಿಸೋದು ಮತ್ತು ಎಷ್ಟು ಬೇಗ ಆಗುತ್ತೆ, ಹಾಗೆ ಎಷ್ಟು ಈಸಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಹೆಸರು ಕಾಳು ತೊಗೊಂಡಿದ್ದೀನಿ ನಾನು. ಒಂದು ಹಂಡ್ರೆಡ್ ಫಿಫ್ಟಿ ಅಷ್ಟು ಗ್ರಾಮ್ ತೊಗೊಂಡಿದ್ದೀನಿ ನಾನು. ನೀವು ಕ್ವಾಂಟಿಟಿ ಎಷ್ಟು ಬೇಕಾದರೂ ತೊಗೋಬೋದು. ಆ್ಯಕ್ಚುಲಿ ಇದು ತೂಕ ಗೊತ್ತಿಲ್ಲ, ಅಷ್ಟಿರ್ಬೋದು ಅಂದ್ಕೊಂಡಿದ್ದೀನಿ. ಸೊ ನೀವು ಕ್ವಾಂಟಿಟಿ ಎಷ್ಟು ಬೇಕಾದರೂ ತೊಗೋಬೋದು. ನೋಡಿ, ಇಲ್ಲಿ ನಾನು ನೆನೆಯಕ್ಕೆ ಹಾಕಿದ್ದೀನಿ. ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಬೇಕಾಗುತ್ತೆ ಇದನ್ನು. ಎಂಟರಿಂದ ಹತ್ತು ಗಂಟೆ ಚೆನ್ನಾಗಿ ನೆನಿಬೇಕು, ಆವಾಗಲೇ ಮೊಳಕೆ ಚೆನ್ನಾಗಿ ಬರೋದು. ನೋಡಿ, ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ ನಾನು. ಇದು ತುಂಬಾ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಂದ ದೊಡ್ಡವ್ರ ತನಕ ಎಷ್ಟು ಹೆಲ್ದಿಯಾದಂಥದ್ದು ಅಂತ ಎಲ್ರಿಗೂ ಸಾಮಾನ್ಯ ಗೊತ್ತಿರುತ್ತೆ. ತುಂಬ ಒಳ್ಳೆಯದು. ಮೊಳಕೆ ಕಟ್ಟಿದಂಥ ಯಾವುದೇ ಒಂದು ಕಾಳನ್ನಾಗಲಿ ನೀವು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ನೀವು ಈ ಒಂದು ಕಾಳನ್ನು ಹೇಗೆ ಮೊಳಕೆ ಕಟ್ಟಿದ್ರೆ ಎಷ್ಟು ಬೇಗ ಮೊಳಕೆ ಬರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೀರೆಲ್ಲ ಬಸ್ತಿದ್ದೀನಿ ನಾನು. ಬಸ್ಬಿಟ್ಟು ಒಂದು ಸಣ್ಣದು ಕಂಠ ಇರುವಂಥದ್ದು ತೊಗೋಬೇಕಾಗುತ್ತೆ, ಬೌಲ್ ಥರ ತೊಗೋಬೇಕಾಗುತ್ತೆ. ಟೈಟಾಗಿ ನಾವು ಇದನ್ನು ಈಗ ಒಂದು ಬಟ್ಟೆಯನ್ನು ಹಾಕಿಬಿಟ್ಟು ಅಥವಾ ಬಟ್ಟೆ ಒಳಗಡೆ ಹಾಕಿ ಬೇಕಾದರೂ ಸುತ್ತಿ ಕಟ್ಟಿಡ್ಬೋದು ಟೈಟಾಗಿ ಪಾತ್ರೆಗೆ ಹಾಕಿ. ಹಾಗೆಯೇ ಪಾತ್ರೆಯಲ್ಲೇ ಅದಕ್ಕೆ ಬಟ್ಟೆನ ಹಾಕಿ ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ನೋಡಿ, ಫುಲ್ ಕವರ್ ಆಗಬೇಕು. ಆ ಪಾತ್ರೆ ಒಳಗಡೆಗೇ ಈ ಥರ ಪ್ರೆಸ್ ಮಾಡಬೇಕು, ಚೆನ್ನಾಗಿ ಟೈಟ್ ಆಗಬೇಕು. ಇದು ಸ್ವಲ್ಪನೂ ಏರ್ ಹೋಗಬಾರ್ದು ಒಳಗಡೆಗೆ, ಆ ಥರ ಫುಲ್ ಟೈಟ್ ಆಗೋ ಥರ ಈ ಥರ ಪ್ರೆಸ್ ಮಾಡಿ ಇಡಬೇಕಾಗುತ್ತೆ. ಈಗ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ನೀರೇನಾರು ಇದ್ದರೆ ಅಕಸ್ಮಾತ್ ಇದನ್ನು ಉಲ್ಟಾ ಇಡಬೇಕಾಗುತ್ತೆ. ನೋಡಿ, ದೊಡ್ಡದೊಂದು ಪ್ಲೇಟ್ ಅದ್ರ ಮೇಲೆ ದಬಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಹೀಗೆ ಉಲ್ಟಾ ಮಾಡಿ ಇಡಬೇಕಾಗುತ್ತೆ. ನೀರೇನಾದರೂ ಇದ್ದರೆ ಬಟ್ಟೆ ಎಲ್ಲ ಎಳ್ಕೊಂಡ್ಬಿಡುತ್ತೆ. ಹಾಗೆಯೇ ಈಗ ಸ್ವಲ್ಪ ಕೂಡ ಏರು ಹೋಗೋದೇ ಇಲ್ಲ ಅದರೊಳಗೆ, ಪಾತ್ರೆ ಒಳಗಡೆ. ಹಾಗಾಗಿ ಬೇಗನೆ ಮೊಳಕೆನೂ ಬರುತ್ತೆ. ತುಂಬ ಚೆನ್ನಾಗಿ ಇದ್ರದ್ದು ನೋಡಿ ಬೇಕಾದರೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಈಗ ಒಂದು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ನಾನು ಹೀಗೇ ಉಲ್ಟಾ ಈ ಥರ ಬಟ್ಟೆ ಪ್ರೆಸ್ ಮಾಡಿ ಟೈಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಈಗ ಒಂದು ಹತ್ತು ಗಂಟೆ ಇಟ್ಟಿರ್ಬೋದು ನಾನು. ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತೆ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಎಷ್ಟು ಮೊಳಕೆ ಬರಬೇಕೋ ಅಷ್ಟು ಅದಕ್ಕೆ ಬಂದಿರುತ್ತೆ ನೋಡಿ. ಇನ್ನೂ ಜಾಸ್ತಿ ಮೊಳಕೆ ಉದ್ದ ಉದ್ದ ಬರಬೇಕಂದ್ರೆ ಇನ್ನೊಂದು ಐದು ಆರು ಅವರ್ ಇಟ್ಟರೆ ಉದ್ದ ಉದ್ದ ಬರುತ್ತೆ. ಇದು ಪರ್ಫೆಕ್ಟ್ ಇರುತ್ತೆ ನೋಡಿ. ಪಲ್ಯಕ್ಕೆ ಬರುತ್ತೆ, ಸಾಂಬಾರಿಗೆ ಬರುತ್ತೆ. ಹಾಗೆಯೇ ಇದರಿಂದ ಸಲಾಡ್ಸ್ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ತಿನ್ಬೋದು, ಹಸಿದೇ ತಿನ್ಬೋದು. ತುಂಬ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಸಿಗುತ್ತೆ ಇದರಿಂದ ಅಂತ ಹೇಳ್ತಾರೆ. ಈ ಮೊಳಕೆ ಕಟ್ಟಿದ ಕಾಳುಗಳನ್ನು ತಿನ್ನೋದ್ರಿಂದ ಮಕ್ಕಳಿಗಂತೂ ತುಂಬಾ ಮೈಂಡ್ ಶಾರ್ಪ್ ಆಗುತ್ತೆ ಈ ಥರ ಒಂದು ಮೊಳಕೆ ಕಟ್ಟಿ ಹಸಿದೇ ಕೊಟ್ಟರೆ. ಈಗ ಸ್ನ್ಯಾಕ್ಸಿಗೆಲ್ಲ ಸಂಜೆ ಟೈಮಿಗೆ ಸ್ಕೂಲ್ಗೆ ನೀವು ಈ ಥರ ಮೊಳಕೆ ಕಟ್ಟಿ ಸ್ವಲ್ಪ ಇಷ್ಟು ಮೊಳಕೆ ಬಂದರೆ ಸಾಕಾಗುತ್ತೆ. ಇದನ್ನು ಕೂಡ ಹಾಗೆ ಕೊಡ್ಬೋದು ಮಕ್ಕಳಿಗೆ. ತುಂಬ ಹೆಲ್ದಿ ಕಾಳಿದು ಹೆಸರು ಕಾಳು. ಮತ್ತು ತಂಪು ಕೂಡ ದೇಹಕ್ಕೆ ಇದು ತಿನ್ನೋದ್ರಿಂದ. ಬೇಸಿಗೆನಲ್ಲಂತೂ ತುಂಬ ಯೂಸ್ ಮಾಡಬಹುದು, ದೇಹ ತಂಪಾಗಿಡುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ, ಇಷ್ಟು ಸಾಕಾಗುತ್ತೆ. ನೀವು ಇದರಿಂದ ಸಾಗು ಮಾಡ್ಕೋಬೋದು, ಡ್ರೈ ಪಲ್ಯ ಮಾಡ್ಕೋಬೋದು, ಇಲ್ಲ ಗಟ್ಟಿ ಮಸಾಲ ಥರ ಆ ಥರ ಒಂದು ಪಲ್ಯ ಬೇಕಾದರೂ ಮಾಡ್ಕೋಬೋದು. ಮತ್ತು ಇದರಿಂದ ಒಂದು ಸಲಾಡ್ ಕೂಡ ಮಾಡ್ಕೋಬೋದು, ಏನೆಲ್ಲ ಮಾಡ್ಕೋಬೋದು ಇದರಿಂದ. ಸಾಂಬಾರು ಕೂಡ ಮಾಡ್ಬೋದು ಇದರಿಂದ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ದಿ ಕೂಡ. ನಿಮಗೆ ಏನೇನೆಲ್ಲ ಅನುಕೂಲ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಟ್ರೈ ಮಾಡಿ ನೀವು ಕೂಡ, ಎಲ್ಲರೂ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡಾಕ್ಟರ್ ಸಜೆಷನ್ ಕೂಡ ಈ ಹೆಸರು ಕಾಳು ಮೊಳಕೆ ಕಾಳಾಗಿರುತ್ತೆ.
ಈ ಒಂದು ಮೊಳಕೆ ಕಟ್ಟುವಂತಹ ಈ ವಿಧಾನ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಮತ್ತೊಂದು ಒಳ್ಳೆಯ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.